ಮಂದಿರದ ಪೂಜಾರಿಯು ಅಲ್ಲಿರುವ ಬಡವರಿಗೆ ಎಲ್ಲರಿಗೂ ಊಟ ದೊರೆಯುತ್ತದೆ ಎಂದು ಹೇಳಿದರು. ತಕ್ಷಣ ಒಂದು ಗಾಡಿಯಲ್ಲಿ ಊಟ ಬಂದಿತ್ತು. ಆ ಗಾಡಿಯಿಂದ ಕೆಲವು ಜನರು ಇಳಿದರು. ಅಲ್ಲಿರುವ ಬಡವರಿಗೆ ಊಟ ಮತ್ತು ಬಟ್ಟೆಯನ್ನು ನೀಡಲು ಶುರು ಮಾಡಿದರು. ಸೇವಂತಿ ಅಲ್ಲಿ ಹಾಜರಿರುವ ಮಕ್ಕಳಿಗೆ ಬೇರೆಯದಾಗಿ ಸ್ವೆಟರ್ ತೆಗೆದುಕೊಂಡು ಬಂದಿದ್ದಳು. ಒಂದು ಬದಿ ಆ ಮಕ್ಕಳನ್ನು ಕರೆದುಕೊಂಡು ಹೋಗಿ ಅವರಿಗೆ ಸ್ವೆಟರ್ ನೀಡುತ್ತಿದ್ದಳು. ಆ ಸ್ವೆಟರ್ ಕೊಟ್ಟು ಮುಗಿದ ಮೇಲೆ ತನ್ನ ಪರಿವಾರದವರ ಸಹಾಯಕ್ಕೆ ಬಂದಳು ಮತ್ತು ಎಲ್ಲರಿಗೂ ಊಟವನ್ನು ಹಂಚತೊಡಗಿದಳು. ಊಟವನ್ನು ಹಂಚುತ್ತಾ ಅವಳು ಕೊನೆಗೆ ಕೊನೆಯ ಭಿಕ್ಷುಕನ ಬಳಿ ಬಂದಳು ಮತ್ತು ಅವನನ್ನು ತುಂಬಾ ಆಶ್ಚರ್ಯಚಕಿತಳಾಗಿ ನೋಡತೊಡಗಿದಳು. ಆ ಮುದುಕ ತಲೆಯನ್ನು ಬಗ್ಗಿಸಿಕೊಂಡು ಕುಳಿತಿದ್ದನು. ಹರಿದು ಹೋಗಿದ್ದ ಹಳೆಯ ಬಟ್ಟೆಯನ್ನು ತೊಟ್ಟಿದ್ದನು. ಚಪ್ಪಲಿಯು ಹರಿದು ಹೋಗಿತ್ತು. ಚಳಿಯಿಂದ ನಡುಗುತ್ತಿದ್ದನು. ಈಗ ಸೇವಂತಿಯು ಸರಿಯಾಗಿ ಆ ಮುದುಕನ ಮುಖವನ್ನು ನೋಡುತ್ತಾಳೆ. ಅವನನ್ನು ನೋಡಿ ಅವಳು ಆಶ್ಚರ್ಯಚಕಿತಳಾದಳು. ಅವಳ ಕೈಯಲ್ಲಿರುವ ಎಲ್ಲ ಸಾಮಾನುಗಳು ಕೆಳಗೆ ಬೀಳುತ್ತವೆ. ಆಗ ತಕ್ಷಣ ಆ ಮುದುಕ ಹೇಳುತ್ತಾನೆ, ಮಗಳೇ, ಇದೆಲ್ಲವೂ ನನಗೆ ನೀನು ಕೊಟ್ಟಿದ್ದೀಯಾ? ನನಗೆ ತುಂಬಾ ಚಳಿಯಾಗುತ್ತಿದೆ. ಒಂದು ಬಟ್ಟೆಯಿಂದ ನನಗೆ ಚಳಿಯನ್ನು ತಡೆದುಕೊಳ್ಳಲು ಸಾಧ್ಯವಿಲ್ಲ. ಬೇಕಾದರೆ ನೀನು ಊಟವನ್ನು ಕೊಡುವುದು ಬೇಡ ಎಂದಾಗ ಸೇವಂತಿಯು ಆ ಮುದುಕನ ಮಾತನ್ನು ಕೇಳಿ ಅಳುತ್ತಾ ಹೇಳುತ್ತಾಳೆ, ಅಪ್ಪ, ನೀವು ನನ್ನನ್ನು ಗುರುತಿಸಿದ್ದೀರಾ? ನಾನು ನಿಮ್ಮ ಗೊಂಬೆ. ನೀವು ಇಲ್ಲಿ ಈ ಪರಿಸ್ಥಿತಿಯಲ್ಲಿ? ಆ ಮುದುಕ ಸೇವಂತಿಯ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದ. ಆದರೆ ಅವನಿಗೆ ಏನೂ ಅರ್ಥವಾಗಲಿಲ್ಲ. ಅವನು ಅವಾಕ್ಕಾಗಿ ಸೇವಂತಿಯನ್ನು ನೋಡುತ್ತಲೇ ಇದ್ದ. ಆಗ ಹಿಂದಿನಿಂದ ದೇವಸ್ಥಾನದ ಪೂಜಾರಿ ಬಂದು ಕೇಳುತ್ತಾರೆ, ನಿಮಗೆ ಇವರು ಗೊತ್ತೇನು? ಹಾ, ಇವರು ನನ್ನ ತಂದೆ ಶಂಕರನಾರಾಯಣ್ ಎಂದು ಸೇವಂತಿ ಹೇಳಿದಳು. ಆಗ ಪೂಜಾರಿ ಹೇಳಿದರು, ಮಗಳೇ, ಇವರು ಯಾರು, ಎಲ್ಲಿಂದ ಬಂದಿದ್ದಾರೆ, ಇದೆಲ್ಲ ನಮಗೆ ಗೊತ್ತಿಲ್ಲ. ಆದರೆ ಇಷ್ಟೇ, ಒಂದು ದಿನ ಇವರನ್ನು ಯಾರೋ ಇಲ್ಲಿ ಕುಳ್ಳಿರಿಸಿ ಹೋಗಿದ್ದಾರೆ. ಅಂದಿನಿಂದ ಇವರು ಈ ದೇವಸ್ಥಾನದ ಹೊರಗೆ ಇರುತ್ತಾರೆ. ವಿಚಿತ್ರವೆಂದರೆ ಇವರಿಗೆ ತಮ್ಮ ಹಿಂದಿನ ಯಾವ ಘಟನೆಗಳು ನೆನಪಿಲ್ಲ. ಆದರೆ ನೀನು ಇವರು ನಿಮ್ಮ ತಂದೆ ಎಂದು ಹೇಳುತ್ತಿದ್ದೀಯಾ. ಆದರೆ ಇವರಿಗೆ ಈ ಪರಿಸ್ಥಿತಿ ಬಂದಿದೆ. ನನಗೊಂದು ಅರ್ಥವಾಗಲಿಲ್ಲ. ಆಗ ಅವಳು ಹೇಳಿದಳು, ಪೂಜಾರಿಯವರೇ, ನನ್ನ ಅಪ್ಪನನ್ನು ನನ್ನ ಅಣ್ಣ ಶೇಖರ್ ತನ್ನ ಜೊತೆ ಅಮೆರಿಕಾಗೆ ಕರೆದುಕೊಂಡು ಹೋಗಿದ್ದನು. ಆಗಿನಿಂದ ಪ್ರತಿದಿನ ನನ್ನ ಅಪ್ಪನ ಜೊತೆ ನಾನು ಫೋನಿನಲ್ಲಿ ಮಾತನಾಡುತ್ತಿದ್ದೆ. ಆದರೆ ಅವರು ಇಲ್ಲಿ ಏನು ಮಾಡುತ್ತಿದ್ದಾರೆ, ಅದು ಈ ಪರಿಸ್ಥಿತಿಯಲ್ಲಿ? ನಾನೇ ಸ್ವತಃ ಆಶ್ಚರ್ಯಳಾಗಿದ್ದೇನೆ. ಒಂದೋ ಅಣ್ಣ ಅಪ್ಪನನ್ನು ಇಲ್ಲೇ ಬಿಟ್ಟು ಹೋಗಿರಬೇಕು, ಇಲ್ಲ ಅಪ್ಪನೇ ಸ್ವತಃ ಅಲ್ಲಿಂದ ಇಲ್ಲಿಗೆ ಬಂದಿರಬೇಕು. ಇವರಲ್ಲಿ ಕೇಳಬೇಕೆಂದರೆ ಇವರಿಗಂತೂ ಏನೂ ನೆನಪಿಲ್ಲ. ಈಗಲೇ ಅಣ್ಣನಿಗೆ ಫೋನ್ ಮಾಡುತ್ತೇನೆ, ಅವನೇ ಇದಕ್ಕೆ ಉತ್ತರವನ್ನು ಹೇಳಬೇಕು. ಇದನ್ನು ಹೇಳುತ್ತಾ ಸೇವಂತಿ ತನ್ನ ಅಣ್ಣ ಶೇಖರ್ನಿಗೆ ಫೋನ್ ಮಾಡಿದಳು. ಶೇಖರ್ ಫೋನ್ ಎತ್ತಿದ ನಂತರ ಸೇವಂತಿ ಹೇಳಿದಳು, ಹಲೋ ಅಣ್ಣ, ಏನು ಮಾಡುತ್ತಿದ್ದೀರಾ, ಹೇಗಿದ್ದೀರಾ? ಆಗ ಆ ಕಡೆಯಿಂದ ಶೇಖರ್ ಮಾತನಾಡಿದನು, ಏನೂ ಇಲ್ಲ, ನಿನ್ನ ಅತ್ತಿಗೆಯ ಜೊತೆ ಹೊರಗಡೆ ಶಾಪಿಂಗ್ಗೆ ಹೋಗಲು ತಯಾರಿ ನಡೆಸುತ್ತಿದ್ದೇನೆ. ನೀನು ಹೇಳು, ಇಂದು ನಿನ್ನ ಪೂಜೆ ಪುನಸ್ಕಾರ ಎಲ್ಲ ಹೇಗೆ ನಡೆಯುತ್ತಿದೆ, ಅದರ ತಯಾರಿಯೆಲ್ಲ ಆಯಿತೇನು? ಶೇಖರ್ ಕೇಳಿದಾಗ ಸೇವಂತಿ ಹೇಳಿದಳು, ಅದು ನಡೀತಾ ಇದೆ ಅಣ್ಣ, ಸ್ವಲ್ಪ ಅಪ್ಪನಿಗೆ ಫೋನ್ ಕೊಡು, ಏಕೆಂದರೆ ಅವರಿಗೆ ಪೂಜೆ ಪುನಸ್ಕಾರ ಎಂದರೆ ತುಂಬ ಇಷ್ಟ ಅಲ್ವಾ, ನಾನು ವಿಡಿಯೋ ಕಾಲ್ ಮಾಡಿ ಅವರಿಗೆ ತೋರಿಸಬೇಕು ಎಂದುಕೊಂಡೆ ಎಂದು ಸೇವಂತಿ ಹೇಳಿದಾಗ ಶೇಖರ್ ಹೌದಾ, ಆಯಿತು ಎನ್ನುತ್ತಾ ಸ್ವಲ್ಪ ನಿಲ್ಲು ಎಂದು ಹೇಳುತ್ತಾ ಪಪ್ಪ ಪಪ್ಪ ಎಂದು ಕೂಗುತ್ತಾ ಆ ಕಡೆಯಿಂದ ಅಪ್ಪನದೇ ವಾಯ್ಸ್ ಬರುತ್ತದೆ. ಅವರು ಹೇಳುತ್ತಾರೆ, ಹೇಳು ಮಗಳೇ, ಇಂದು ನನ್ನ ಆರೋಗ್ಯ ಸರಿಯಾಗಿಲ್ಲ. ನಾನಂತೂ ಔಷಧಿಯನ್ನು ತಿಂದು ಮಲಗುತ್ತೇನೆ. ನೀನು ಮತ್ತೆ ಯಾವಾಗಲಾದರೂ ವಿಡಿಯೋ ಕಾಲ್ ಮಾಡು. ಅದಾದ ಮೇಲೆ ಶೇಖರ್ ಫೋನಿನಲ್ಲಿ ಬಂದು ಹೇಳುತ್ತಾನೆ, ಸೇವಂತಿ, ಅದೇನೆಂದರೆ ಅಪ್ಪನಿಗೆ ಕೋಲ್ಡ್ ವಾತಾವರಣ ಹಿಡಿಸಲಿಲ್ಲ. ಅದರಿಂದ ಅವರಿಗೆ ತುಂಬ ಕೋಲ್ಡ್ ಆಗಿದೆ. ಅದಕ್ಕಾಗಿ ಅವರು ಸುಸ್ತಾಗಿದ್ದಾರೆ. ನೀನು ಮತ್ತೆ ಯಾವಾಗಲಾದರೂ ಫೋನ್ ಮಾಡಿ ಅವರೊಂದಿಗೆ ಮಾತನಾಡು. ಶೇಖರನ ಈ ಮಾತಿಗೆ ಸೇವಂತಿ ದಂಗಾದಳು. ಅವಳು ಯೋಚಿಸಿದಳು, ಪಪ್ಪ ಇಲ್ಲಿ ನನ್ನ ಕಣ್ಣ ಮುಂದೆ ಕುಳಿತಿದ್ದಾರೆ. ಹಾಗಾದರೆ ಫೋನಿನಲ್ಲಿ ಬರುವ ಆ ಶಬ್ದ ಯಾರದು? ಮತ್ತೆ ಅವಳಿಗೆ ನೆನಪಾಯಿತು, ಅಣ್ಣ ಯಾವಾಗ ಪಪ್ಪನನ್ನು ವಿದೇಶಕ್ಕೆ ಕರೆದುಕೊಂಡು ಹೋಗಿದ್ದರೋ ಅಂದಿನಿಂದ ಅಣ್ಣ ಎಂದೂ ವಿಡಿಯೋ ಕಾಲ್ ಮಾಡಿರಲಿಲ್ಲ. ನಾನು ವಿಡಿಯೋ ಕಾಲ್ ಮಾಡಲು ಹೇಳಿದರೆ ಅವನು ಏನಾದರೂ ಒಂದು ನೆಪವೊಡ್ಡಿ ವಿಡಿಯೋ ಕಾಲ್ ಮಾಡುವುದರಿಂದ ತಪ್ಪಿಸಿಕೊಳ್ಳುತ್ತಿದ್ದ. ಅಷ್ಟಕ್ಕೂ ಇದೆಲ್ಲ ಏನು ನಡೆಯುತ್ತಿದೆ? ಇದನ್ನೆಲ್ಲ ನೀವೇ ನನಗೆ ಕಲಿಸಿದ್ದೀರಿ. ನಮಗೆ ಯಾರಿಗಾದರೂ ಸಹಾಯ ಮಾಡುವ ಸಾಮರ್ಥ್ಯವಿದ್ದರೆ ನಾವು ಅವಶ್ಯವಾಗಿ ಸಹಾಯ ಮಾಡಬೇಕು. ಏಕೆಂದರೆ ಭಗವಂತ ನಮಗೆ ಎಷ್ಟು ನೀಡಿದ್ದಾನೋ ಬಹುಶಃ ಅದು ಯಾರ ಕನಸಾಗಿರುತ್ತೋ. ಅಪ್ಪ, ನಿಮಗೆ ಏನೂ ನೆನಪಾಗದಿರಬಹುದು. ಆದರೆ ನನಗಂತೂ ಎಲ್ಲವೂ ಸರಿಯಾಗಿ ನೆನಪಿದೆ. ಈಗ ನಿಮ್ಮ ಈ ಮಗಳು ನಿಮಗೂ ಸಹಾಯ ಮಾಡುತ್ತಾಳೆ. ಆ ದಿನವೇ ಸೇವಂತಿಯು ತನ್ನ ತಂದೆಯನ್ನು ಡಾಕ್ಟರ್ ಬಳಿ ಕರೆದುಕೊಂಡು ಹೋದಳು. ಆಗ ಡಾಕ್ಟರ್ ಅವರನ್ನು ಚೆಕ್ ಮಾಡಿ ಹೇಳುತ್ತಾರೆ, ಯಾವುದೋ ದುರ್ಘಟನೆಯಿಂದ ಇವರಿಗೆ ಈ ರೀತಿಯಾಗಿದೆ. ಅವರು ತಮ್ಮ ಹಳೆಯ ನೆನಪನ್ನೆಲ್ಲ ಕಳೆದುಕೊಂಡಿದ್ದಾರೆ. ಇಂತಹ ರೋಗಿಗಳ ಹಳೆಯ ನೆನಪು ಮರುಕಳಿಸುವುದು ತುಂಬ ಕಷ್ಟ ಸಾಧ್ಯ. ಆದರೆ ಒಮ್ಮೊಮ್ಮೆ ಅದೇ ಘಟನೆಗಳು ನೆನಪಿಗೆ ಬಂದಾಗ ಅಥವಾ ಕಣ್ಣ ಮುಂದೆ ಬಂದರೆ ಯಾರಿಂದ ಅವರಿಗೆ ಈ ದುರ್ಘಟನೆ ಸಂಭವಿಸಿದೆಯೋ ಅವರು ಇವರ ಕಣ್ಣ ಮುಂದೆ ಬಂದರೆ ಆಗ ಇವರಿಗೆ ನೆನಪು ಮರುಕಳಿಸಬಹುದು. ಆದರೂ ಇದನ್ನು ಅಷ್ಟೊಂದು ಕರೆಕ್ಟಾಗಿ ಹೇಳಲು ಬರುವುದಿಲ್ಲ. ನಾನು ಇವರನ್ನು ಟೆಸ್ಟ್ ಮಾಡಬೇಕು. ಆನಂತರ ಇವರ ಆರೋಗ್ಯವನ್ನು ಹೇಗೆ ಸರಿ ಮಾಡಬೇಕು ಎಂದು ಪ್ರಯತ್ನಿಸುತ್ತೇವೆ. ಸೇವಂತಿ ಇದನ್ನು ಕೇಳಿ ತುಂಬ ದಿಗ್ಭ್ರಾಂತಳಾಗುತ್ತಾಳೆ. ಮನೆಗೆ ಬಂದು ಅಮಿತ್ನಲ್ಲಿ ಹೇಳುತ್ತಾಳೆ, ಅಮಿತ್, ಇದಕ್ಕೂ ಮೊದಲು ಸ್ವತಃ ನಾನು ಎಂದಿಗೂ ಇಷ್ಟೊಂದು ಪಶ್ಚಾತ್ತಾಪವನ್ನು ಅನುಭವಿಸಿರಲಿಲ್ಲ. ನನಗನಿಸುತ್ತಿದೆ ಅಪ್ಪನ ಜೊತೆ ಅವಶ್ಯವಾಗಿ ಏನೋ ಒಂದು ಕೇಡು ನಡೆದು ಹೋಗಿದೆ. ನನ್ನಿಂದ ಏನೂ ಮಾಡಲು ಸಾಧ್ಯವಾಗುತ್ತಿಲ್ಲ. ಒಮ್ಮೆ ಅಪ್ಪನು ಸರಿಯಾಗಲಿ ಮತ್ತು ನನಗೆ ಎಲ್ಲ ವಿಷಯ ತಿಳಿಯಲಿ. ಆಗ ಅಮಿತ್ ಹೇಳಿದನು, ನೋಡು ಸೇವಂತಿ, ಡಾಕ್ಟರ್ ಪ್ರಕಾರ ಅಪ್ಪನಿಗೆ ಅದೇ ಘಟನೆ ನೆನಪು ಮಾಡಿದರೆ ಮಾತ್ರ ಅವನಿಗೆ ಹೋದ ನೆನಪು ಮರಳಿ ಬರಬಹುದು. ಆದರೆ ಅವರಿಗೆ ಯಾವ ಸನ್ನಿವೇಶದಲ್ಲಿ ಈ ರೀತಿಯಾಗಿದೆ ಎಂದು ನಮಗೆ ಗೊತ್ತಿಲ್ಲದೆ ನಾವು ಅವರನ್ನು ಆ ಸನ್ನಿವೇಶಕ್ಕೆ ಹೇಗೆ ಕರೆತರುವುದು? ಈಗ ನಮ್ಮ ಬಳಿ ಉಳಿದಿರುವ ದಾರಿ ಒಂದೇ. ಈಗ ಏನಿದ್ದರೂ ಇದೆಲ್ಲವನ್ನು ಶೇಖರ್ನೇ ಉತ್ತರ ನೀಡಲು ಸಾಧ್ಯ. ಆಗ ಸೇವಂತಿ ಹೇಳಿದಳು, ಆದರೆ ಅಣ್ಣ ಇಷ್ಟು ದಿನಗಳಿಂದಲೂ ನನಗೆ ಸುಳ್ಳು ಹೇಳುತ್ತಾ ಬಂದಿದ್ದಾನೆ. ಅಂದ ಮೇಲೆ ಅವನು ನನಗೆ ಹೇಗೆ ಸತ್ಯ ಹೇಳುತ್ತಾನೆ? ನನಗೆ ಇದನ್ನು ಯೋಚಿಸಿ ತುಂಬ ಪಶ್ಚಾತ್ತಾಪವಾಗುತ್ತಿದೆ. ಅಣ್ಣ ಅಮೆರಿಕಕ್ಕೆ ಹೋಗಿ ಒಂದು ವರ್ಷಕ್ಕಿಂತಲೂ ಹೆಚ್ಚಾಗಿದೆ. ಇದರ ಅರ್ಥ ಅಪ್ಪ ಒಂದು ವರ್ಷದಿಂದಲೂ ಇದೇ ಪರಿಸ್ಥಿತಿಯಲ್ಲಿ ಇದ್ದಾರೆ. ಅವರು ಚಳಿ, ಮಳೆ, ಬಿಸಿಲು ಎಲ್ಲವನ್ನು ಸಹಿಸಿಕೊಂಡು ಅದರಲ್ಲೇ ಸಾಯುತ್ತಿದ್ದರು. ಮತ್ತು ನಾನಂತೂ ಮೂರ್ಖಳು. ಇಲ್ಲಿ ಕುಳಿತುಕೊಂಡೇ ನನ್ನ ಅಪ್ಪ ಅಮೆರಿಕದಲ್ಲಿ ಆರಾಮಾಗಿ ಇದ್ದಾರೆ ಎಂದು ತಿಳಿದು ಹಾಯಾಗಿದ್ದೆ.
ಮತ್ತು ಎಂದು ನನ್ನ ಅಣ್ಣನು ಪಪ್ಪನನ್ನು ವಿಡಿಯೋ ಕಾಲ್ನಲ್ಲಿ ಬರಲು ಏಕೆ ಬಿಡಲಿಲ್ಲ ಎಂದು ನನ್ನ ತಲೆಗೆ ಬರದೇ ಹೋಯಿತು. ಆಗ ಅಮಿತ್ ಹೇಳಿದನು, ಸೇವಂತಿ, ನಿನ್ನ ಕಷ್ಟವೇನೆಂದು ನನಗೂ ಗೊತ್ತಿದೆ. ಆದರೆ ಈಗ ನಾವು ನಡೆದ ಘಟನೆಯ ಬಗ್ಗೆ ಅಳುತ್ತಾ ಕುಳಿತುಕೊಳ್ಳದೆ ಮುಂದಿನ ಹೆಜ್ಜೆಯನ್ನು ಇಡಬೇಕಾಗಿದೆ. ಶೇಖರ್ ಎಲ್ಲ ಸತ್ಯವನ್ನು ನಿನ್ನ ಹತ್ತಿರ ಹೇಳಲಾರ. ಮತ್ತು ನೀನು ಅಪ್ಪನ ಬಗ್ಗೆ ವಿಚಾರಿಸಲು ಶುರು ಮಾಡಿದರೆ ಅವನು ಇಂಡಿಯಾಕ್ಕೆ ಬರುವುದನ್ನೇ ನಿಲ್ಲಿಸುತ್ತಾನೆ. ಎಲ್ಲದಕ್ಕೂ ಮೊದಲು ನಾವು ಅವನನ್ನು ಉಪಾಯವಾಗಿ ಭಾರತಕ್ಕೆ ಕರೆಸಬೇಕು. ಕೇವಲ ಒಂದೇ ಒಂದು ವಿಷಯ ಅವರನ್ನು ಇಲ್ಲಿಗೆ ನಾವು ಮರಳಿ ಕರೆಸಬಹುದು. ಅದೆಂದರೆ ಹಣ. ನೀನು ಶೇಖರ್ ಅಣ್ಣನಿಗೆ ಫೋನ್ ಮಾಡಿ ಹೇಳು, ಅಪ್ಪನ ಒಂದು ಇನ್ಶೂರೆನ್ಸ್ ಪಾಲಿಸಿ ಮ್ಯಾಚ್ಯೂರ್ಡ್ ಆಗಿದೆ. ಅದರ ಮೊತ್ತ 1 ಕೋಟಿ ರೂಪಾಯಿಯಾಗಿದೆ. ಅಪ್ಪ ಸೈನ್ ಮಾಡಿದ ತಕ್ಷಣವೇ ಅವರ ಖಾತೆಗೆ 1 ಕೋಟಿ ರೂಪಾಯಿ ಬರುತ್ತದೆ. ಈಗ ಅಪ್ಪನಿಗೆ ಕೇಳು, ಯಾವುದಾದರೂ ಪಾಲಿಸಿಗಾಗಿ ಅವನು ಅಲ್ಟರ್ನೇಟ್ ಅಡ್ರೆಸ್ ಆಗಿ ನನ್ನ ಮನೆಯ ಅಡ್ರೆಸ್ ಹಾಕಿದ್ದಾನೆಯೇ ಕೇಳು. ನೀನು ಹಾಗೆ ಕೇಳಿದಾಗ ಒಂದು ಅವನು ಬೇರೆ ಏನನ್ನಾದರೂ ಒಂದು ನೆಪ ಮಾಡುತ್ತಾನೆ ಅಥವಾ ಹೇಳುತ್ತಾನೆ ಅಪ್ಪ ಹಾ ಎಂದು ಹೇಳುತ್ತಿದ್ದಾರೆ ಎನ್ನಬಹುದು. ಹಣದ ವಿಷಯ ಕೇಳುತ್ತಿದ್ದಂತೆ ಅವನು ಅವಶ್ಯವಾಗಿ ಬಂದೇ ಬರುತ್ತಾನೆ. ಅವನು ಇಲ್ಲಿ ಬಂದಾಗ ಅವನ ಕಾಲರ್ ಪಟ್ಟಿಯನ್ನು ಹಿಡಿದು ಕೇಳೋಣ. ಅವನು ಇಲ್ಲಿಗೆ ಬಂದಾಗ ಮೊದಲು ಅವನಲ್ಲಿ ಕೇಳೋಣ, ನೀನು ಅಪ್ಪನನ್ನು ಏಕೆ ಕರೆದುಕೊಂಡು ಬಂದಿಲ್ಲ. ಅಲ್ಲಿವರೆಗೆ ನಾವು ಅಪ್ಪನನ್ನು ಎಲ್ಲಾದರೂ ಅಡಗಿಸಿಡಬೇಕು. ಅದೇ ದಿನ ರಾತ್ರಿ ಶಂಕರನಾರಾಯಣ ಅವರು ಮಲಗಿದ್ದಾಗ ನಿದ್ದೆಯ ಮಂಪರಿನಲ್ಲಿ ಜೋರಾಗಿ ಕೂಗುತ್ತಿದ್ದರು ಮತ್ತು ಹೇಳುತ್ತಿದ್ದರು, ನಾನು ಅವನಿಗೆ ಹೊಡೆದಿಲ್ಲ ಮಗನೇ, ನನ್ನನ್ನು ನಂಬು, ನಾನು ಅವನಿಗೆ ಹೊಡೆದಿಲ್ಲ. ಸೇವಂತಿ ಶಂಕರನಾರಾಯಣರ ಕೋಣೆಯಲ್ಲಿ ಮಲಗಿದ್ದಳು. ಅವಳು ಅವರ ಈ ಶಬ್ದಕ್ಕೆ ಎದ್ದು ಕುಳಿತಳು. ಆದರೆ ಅವಳು ಶಂಕರನಾರಾಯಣರನ್ನು ಎಬ್ಬಿಸಲಿಲ್ಲ. ಈಗ ಅವಳಿಗೆ ಅನಿಸಿತ್ತು, ನಿದ್ದೆಯಲ್ಲಿ ಬಹುಶಃ ಇವರು ಕೆಲಸಕ್ಕೆ ಬರುವ ಏನಾದರೂ ವಿಷಯವನ್ನು ಹೇಳಬಹುದು ಎಂದು ಅಂದುಕೊಂಡಳು. ಆದರೆ ಈ ಶಬ್ದಗಳನ್ನು ಬಿಟ್ಟರೆ ಅವರು ಬೇರೆ ಏನನ್ನೂ ಹೇಳಲಿಲ್ಲ. ಅವರು ಮರಳಿ ನಿದ್ದೆ ಹೋದರು. ಮಾರನೇ ದಿನ ಸೇವಂತಿಯು ಶೇಖರ್ನಿಗೆ ಫೋನ್ ಮಾಡಿ ಅಮಿತ್ ಏನು ಹೇಳಿದ್ದನೋ ಹಾಗೆ ಹೇಳಿದಳು. ಮತ್ತೆ ಹೇಳುತ್ತಾ, ಸ್ವಲ್ಪ ಅಪ್ಪನಿಗೆ ಫೋನ್ ಕೊಡು ಎಂದು ಶೇಖರ್ನಲ್ಲಿ ಕೇಳಿಕೊಂಡಳು. ಆಗ ಶೇಖರ್ ಹೇಳಿದನು, ಅರೆ, ಅಪ್ಪ ತನ್ನ ಗೆಳೆಯರೊಂದಿಗೆ ಸುತ್ತಾಡಲು ಹೋಗುತ್ತಾರೆ. ಇಡೀ ದಿನ ಮನೆಯಲ್ಲೇ ಇದ್ದು ಇದ್ದು ಅವರಿಗೂ ಬೋರ್ ಆಗುತ್ತದೆ. ಆದ್ದರಿಂದ ನಾನೇ ಅವರಿಗೆ ಸುತ್ತಾಡಲು ಹೋಗಿ ಎಂದು ಹೇಳುತ್ತೇನೆ. ನಾನು ಅವರಿಗೆ ಎಲ್ಲ ವಿಷಯವನ್ನು ಹೇಳುತ್ತೇನೆ. ಒಂದು ವೇಳೆ ಇಂಡಿಯಾಗೆ ಬರುವ ಅವಶ್ಯಕತೆ ಇದ್ದರೆ ಅವಶ್ಯವಾಗಿ ನಾನೇ ಬರುತ್ತೇನೆ. ಒಂದು ಮಾತು, ನಾನೊಬ್ಬನೇ ಇಂಡಿಯಾಗೆ ಬಂದರೆ ನಡೆಯುತ್ತದೆಯೇ? ಅದೇನೆಂದರೆ ಅಪ್ಪನಿಗೆ ವಯಸ್ಸು ಕೂಡ ಆಗಿದೆ ಅಲ್ವಾ, ಅವರಿಗೆ ಈಗ ಪ್ರಯಾಣ ಮಾಡಲು ಸಾಧ್ಯವಿಲ್ಲ. ಅಷ್ಟೊಂದು ದೂರದ ಪ್ರಯಾಣ ಅಲ್ವಾ? ಆಗ ಸೇವಂತಿ ಹೇಳಿದಳು, ಪಾಲಿಸಿ ಅಪ್ಪನ ಹೆಸರಿಗೆ ಇದೆಯಲ್ವೇ, ಅದರಿಂದ ಅವರದೇ ಸಹಿ ಬೇಕಲ್ವಾ? ನಾನು ವಕೀಲರಲ್ಲಿ ಕೇಳುತ್ತೇನೆ. ಕೇವಲ ನಿಮ್ಮ ಸಹಿಯಿಂದ ಕೆಲಸ ಆಗುತ್ತಾ ನೋಡುತ್ತೇನೆ. ಇಷ್ಟು ಹೇಳಿ ಸೇವಂತಿ ಫೋನ್ ಇಡುತ್ತಾಳೆ. ಮಾರನೇ ದಿನ ಶೇಖರ್ನಿಗೆ ಕಾಲ್ ಮಾಡಿ ಹೇಳುತ್ತಾಳೆ, ಅಣ್ಣ, ಕೇವಲ ನಿಮ್ಮ ಸಹಿ ಸಾಕಂತೆ. ಸರಿ, ನಾನು ಆದಷ್ಟು ಬೇಗ ಇಂಡಿಯಾಗೆ ಬರುತ್ತೇನೆ. ನಿನ್ನ ಅತ್ತಿಗೆಯು ನನ್ನ ಜೊತೆ ಬರುತ್ತಾಳಂತೆ. ನಾವು ಭಾರತಕ್ಕೆ ಬಂದು ಸಹ ತುಂಬ ದಿನ ಆಯಿತು. ಹೌದಣ್ಣ, ನಿಮ್ಮೆಲ್ಲರನ್ನು ನಾನು ತುಂಬು ಹೃದಯದಿಂದ ಸ್ವಾಗತಿಸುತ್ತೇನೆ. ಅಪ್ಪನೂ ಬಂದಿದ್ದರೆ ಅವರನ್ನು ನೋಡಿ ನನಗೆ ತುಂಬ ಖುಷಿಯಾಗುತ್ತಿತ್ತು. ನೀವು ಮತ್ತು ಅತ್ತಿಗೆ ಇಬ್ಬರು ಬಂದರೆ ಅಪ್ಪನನ್ನು ಅಲ್ಲಿ ಯಾರು ನೋಡಿಕೊಳ್ಳುತ್ತಾರೆ?
ಆಗ ಶೇಖರ್ ಹೇಳಿದನು, ಇಲ್ಲಿ ಅಪ್ಪನನ್ನು ನೋಡಿಕೊಳ್ಳುವುದಕ್ಕಾಗಿ ಫುಲ್ ಟೈಮ್ ಕೆಲಸದವಳು ಇದ್ದಾಳೆ. ಅಪ್ಪನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ. ಕೆಲವು ದಿನಗಳ ಮಟ್ಟಿಗೆ ಮಾತ್ರ ಅಲ್ಲವೇ ಎಂದು ಶೇಖರ್ ಹೇಳಿದಾಗ ಸೇವಂತಿ ಫೋನ್ ಇಡುತ್ತಾ ಅಮಿತ್ನಲ್ಲಿ ಹೇಳಿದಳು, ನೋಡಿ ಇವನು ಹೇಗೆ ಸುಳ್ಳಿನ ಮೇಲೆ ಸುಳ್ಳನ್ನು ಹೇಳುತ್ತಿದ್ದಾನೆ. ಬಾ ಅಣ್ಣ ಬಾ, ನಿನ್ನ ಈ ಸುಳ್ಳಿನ ಸರಮಾಲೆಗೆ ನಾನು ಹೇಗೆ ಉತ್ತರ ಕೊಡುತ್ತೇನೆ ನೋಡು. ಆಗ ಅಮಿತ್ ಹೇಳಿದನು, ಸೇವಂತಿ, ನಾವು ತುಂಬ ಜಾಗರೂಕತೆಯಿಂದ ಕೆಲಸ ಮಾಡಬೇಕು. ಶೇಖರ್ ಇಲ್ಲಿಗೆ ಬರುವುದಕ್ಕಿಂತ ಮೊದಲೇ ಅವನಿಗೆ ಎಲ್ಲವೂ ಗೊತ್ತಾದರೆ ನಮ್ಮ ಕೆಲಸವೆಲ್ಲವೂ ಕೆಟ್ಟು ಹೋಗುತ್ತದೆ. ಒಂದು ದಿನ ಸೇವಂತಿ ಅಪ್ಪನನ್ನು ಸುತ್ತಾಡಿಸಲು ಪಾರ್ಕಿಗೆ ಕರೆದುಕೊಂಡು ಹೋಗುತ್ತಾಳೆ. ಅಲ್ಲಿ ಕುಳಿತುಕೊಂಡು ಅಪ್ಪನಿಗೆ ಹಳೆಯ ಫೋಟೋವನ್ನು ತೋರಿಸುತ್ತಾಳೆ. ಆದರೆ ಶಂಕರನಾರಾಯಣ್ ಅವರು ಆ ಫೋಟೋಗಳನ್ನು ಅಪರಿಚಿತರಂತೆ ನೋಡುತ್ತಿದ್ದರು. ಎಲ್ಲಿಯವರೆಗೆ ಎಂದರೆ ಅವರು ತನ್ನ ಹೆಂಡತಿಯನ್ನು ಸಹ ಗುರುತಿಸಲಿಲ್ಲ. ಫೋನಿನಲ್ಲಿ ಎಲ್ಲ ಫೋಟೋವನ್ನು ಬದಲಿಸುತ್ತಾ ಬದಲಿಸುತ್ತಾ ಶೇಖರ್ನ ಫೋಟೋವನ್ನು ತೋರಿಸಿದಾಗ ಅವರ ಮುಖದ ಭಾವವೇ ಬದಲಾಯಿತು. ಆಗ ಅವರು ಒಂದೊಂದೇ ಮಾತನಾಡಲು ಶುರು ಮಾಡಿದರು. ಇವನು ನಿನ್ನ ಪರಿವಾರದ ಮಧ್ಯದಲ್ಲಿ ಏನು ಮಾಡುತ್ತಿದ್ದಾನೆ? ಇವನು ನಿಮಗೆ ಗೊತ್ತಾ? ಇವರು ನಿಮಗೆ ಏನು ಮಾಡಿದ್ದರು? ಉತ್ತೇಜಿತಳಾಗಿ ಸೇವಂತಿಯು ಶಂಕರನಾರಾಯಣನಲ್ಲಿ ಕೇಳತೊಡಗಿದಳು. ಆಗ ಶಂಕರನಾರಾಯಣ್ ಅವರು ಏನು ಹೇಳುವವರಿದ್ದರು? ಆಗ ಒಬ್ಬ ಅಪರಿಚಿತ ವ್ಯಕ್ತಿ ಅವಳ ಬಳಿ ಬಂದು ಹೇಳಿದನು, ಮಗಳೇ ಸೇವಂತಿ, ನೀನು ಇಲ್ಲಿ? ತುಂಬ ದಿನಗಳ ನಂತರ ನಾನು ನಿಮ್ಮೊಂದಿಗೆ ಮತ್ತು ಶಂಕರನಾರಾಯಣರೊಂದಿಗೆ ಭೇಟಿಯಾಗುತ್ತಿದ್ದೇನೆ. ಇವರು ಅಮೆರಿಕದಿಂದ ಯಾವಾಗ ಬಂದರು? ಆಗ ಸೇವಂತಿ ಹೇಳಿದಳು, ದಿನೇಶ್ ಅಂಕಲ್ ನೀವು ಹೇಗಿದ್ದೀರಿ ಎಂದು ಸೇವಂತಿ ಕೇಳಿದಾಗ ದಿನೇಶ್ ಹೇಳಿದರು, ಮಗಳೇ, ನಾನಂತೂ ಆರಾಮಾಗಿದ್ದೇನೆ. ನಾನು ಯಾವಾಗ ಈ ಏರಿಯಾವನ್ನು ಬಿಟ್ಟು ಹೋದೆನೋ ಆಗಿನಿಂದ ನಾನು ಎಲ್ಲ ಸಂಬಂಧವನ್ನು ಕಳೆದುಕೊಂಡಿದ್ದೇನೆ. ಈಗ ನನಗೂ ಸಹ ವಯಸ್ಸಾಗಿದೆ. ಮನೆಯಿಂದ ಹೊರಬರಲು ಸಹ ಸಾಧ್ಯವಾಗುತ್ತಿಲ್ಲ. ನಾನು ಶಂಕರನಾರಾಯಣರನ್ನು ಅಮೆರಿಕಕ್ಕೆ ಹೋಗುವಾಗ ಭೇಟಿಯಾಗಿದ್ದೆ. ಅದಾದ ಮೇಲೆ ಇಂದೇ ಅವರನ್ನು ಭೇಟಿಯಾಗುತ್ತಿದ್ದೇನೆ. ಇವರು ಬಂದ ಮೇಲೆ ಒಂದು ಕಾಲ್ ಮಾಡಬಹುದಿತ್ತು. ನಾವು ನೆರೆಹೊರೆಯವರು ಎನ್ನುವುದಕ್ಕಿಂತ ಹೆಚ್ಚಾಗಿ ನಾವು ಒಳ್ಳೆಯ ಗೆಳೆಯರಾಗಿದ್ದೇವೆ. ಸ್ವಲ್ಪ ದೂರ ಹೋದ ಮೇಲೆ ಎಲ್ಲ ಸಂಬಂಧವೂ ಕಡಿದು ಹೋಯಿತೆ ಎಂದು ದಿನೇಶ್ ಅವರು ಶಂಕರನಾರಾಯಣನಲ್ಲಿ ಹೇಳತೊಡಗಿದರು. ಆಗ ಸೇವಂತಿ ಹೇಳಿದಳು, ಅಂಕಲ್ ನಿಮಗೆ ಏನು ಹೇಳಲಿ, ಪಪ್ಪನಿಗೆ ಏನು ನೆನಪಿಲ್ಲ. ಪಪ್ಪ ಯಾವ ಪರಿಸ್ಥಿತಿಯಲ್ಲಿದ್ದಾರೆ ಎಂದು ಹೇಳಿದರೆ ನೀವು ನಂಬಲು ಕೂಡ ಸಾಧ್ಯವಿಲ್ಲ. ನಾವು ತುಂಬ ಪ್ರಯತ್ನ ಪಟ್ಟ ಮೇಲೆ ಅಮಿತ್ನ ಟ್ರಾನ್ಸ್ಫರ್ ಈ ಸಿಟಿಗೆ ಆಯಿತು. ಮತ್ತೆ ಮಾವನಿಗೂ ಕೂಡ ನಮ್ಮನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ. ಅಪ್ಪನೂ ಸಹ ಅಮೆರಿಕದಲ್ಲಿ ಅಣ್ಣನೊಂದಿಗೆ ಆರಾಮವಾಗಿದ್ದಾರೆ ಎಂದು ನಾನು ಅಂದುಕೊಂಡಿದ್ದೆ. ಇದೇ ಸಿಟಿಯಲ್ಲಿ ನಾವೆಲ್ಲರೂ ಒಟ್ಟಿಗೆ ಇರೋಣ ಎನ್ನುವುದು ನನ್ನ ಇಚ್ಛೆಯಾಗಿತ್ತು. ಈ ಸಿಟಿಗೆ ಬಂದ ಮೇಲೆ ನನ್ನ ಆಸೆ ಈಡೇರಿತು ಎಂದು ಭಗವಂತನಲ್ಲಿ ಹರಕೆಯನ್ನು ಕೊಡಲು ದೇವಿಯ ಮಂದಿರಕ್ಕೆ ಹೋದಾಗ ನಾನು ಕೆಲವು ದಾನ ಮಾಡುವ ಇಚ್ಛೆಯಿಂದ ದಾನ ಮಾಡುತ್ತಿದ್ದೆ. ಭಿಕ್ಷುಕರ ಲೈನ್ನಲ್ಲಿ ಅಪ್ಪನೂ ಭಿಕ್ಷೆ ಬೇಡುತ್ತಿರುವುದನ್ನು ನೋಡಿದೆ. ಆ ಸಂದರ್ಭದಲ್ಲಿ ನನಗೆ ಯಾವ ರೀತಿ ಆಯಿತು ಎಂದರೆ ಅದನ್ನು ನಿಮಗೆ ಹೇಳಲು ಕೂಡ ಸಾಧ್ಯವಿಲ್ಲ. ನಾನಂದುಕೊಂಡಿದ್ದೆ ಅಪ್ಪ ಅಮೆರಿಕಾದಲ್ಲಿ ಆರಾಮಾಗಿದ್ದಾರೆಂದು. ಆದರೆ ಈ ಪರಿಸ್ಥಿತಿಯಲ್ಲಿ ಅವರನ್ನು ನೋಡಿ ಇವರಿಗೆ ಏನಾಯಿತು, ಇವರ ಜೊತೆ ಅಂತ ಯಾವ ದುರ್ಘಟನೆ ನಡೆಯಿತು, ಇವರಂತೂ ಇವರ ಬಾಯಿಂದ ಹೇಳಲು ಸಾಧ್ಯವಿಲ್ಲ. ಇದನ್ನು ಸ್ವತಃ ಅಣ್ಣನೇ ಹೇಳಬೇಕು. ಆಗ ದಿನೇಶ್ ಅಂಕಲ್ ಹೇಳಿದರು, ಮಗಳೇ, ಯಾವಾಗ ಶೇಖರ್ ನಿನ್ನ ತಂದೆಯನ್ನು ಅಮೆರಿಕಕ್ಕೆ ಕರೆದುಕೊಂಡು ಹೋಗುತ್ತೇನೆಂದು ಹೇಳಿದರೋ ಆಗ ನನಗೆ ಈ ಮಾತು ತುಂಬ ಕಹಿ ಅನಿಸಿತು. ಏಕೆಂದರೆ ಶೇಖರ್ ಎಂದಿಗೂ ಇವರೊಂದಿಗೆ ನೇರವಾಗಿ ಒಂದು ದಿನವೂ ಸರಿಯಾಗಿ ಮಾತನಾಡಿರಲಿಲ್ಲ. ನಿನ್ನ ತಂದೆಯವರು ಪದೇ ಪದೇ ನನ್ನೊಂದಿಗೆ ಅವರ ದುಃಖವನ್ನು ಹೇಳಿಕೊಳ್ಳುತ್ತಿದ್ದರು. ಒಮ್ಮೆ ಅವರು ನನ್ನನ್ನು ಭೇಟಿಯಾಗಲು ಬಂದಾಗ ನನ್ನಲ್ಲಿ ಹೇಳಿದರು, ದಿನೇಶ್, ನನಗೊಂದು ಕಪ್ ಚಹಾ ಮಾಡಿಕೊಡು. ಆಗ ನಾನು ನನ್ನ ಸೊಸೆಗೆ ಹೇಳಿ ಒಂದು ಕಪ್ಪು ಚಹಾ ಮಾಡಿಕೊಟ್ಟೆ. ಚಹಾ ಕುಡಿದ ನಂತರ ಅವನು ಏನನ್ನೋ ಹೇಳಲು ಇಷ್ಟಪಟ್ಟಿದ್ದ. ಆದರೆ ಅವನಿಗೆ ಅದನ್ನು ನನ್ನ ಜೊತೆ ಹೇಳಲು ಆಗಲಿಲ್ಲ. ಆಗ ನಾನೇ ಕೇಳಿದೆ, ಶಂಕರ್ ನಾರಾಯಣ್, ಏನಾದರೂ ತೊಂದರೆ ಇದೆಯಾ? ತೊಂದರೆ ಇದ್ದರೆ ನನ್ನಲ್ಲೇ ಹೇಳು ಎಂದಾಗ ಅವನು ನನ್ನಲ್ಲಿ ಹೇಳಿದ್ದನು, ದಿನೇಶ್, ನನಗೆ ಏನಾದರೂ ತಿನ್ನಲು ಕೊಡುತ್ತೀಯಾ? ನನಗೆ ತುಂಬ ಹಸಿವಾಗಿದೆ. ಈ ವಿಷಯವನ್ನು ನನ್ನ ಸೊಸೆಗೆ ಹೇಳಬೇಡ. ಅವರು ಯಾವಾಗ ಬರುತ್ತಾರೋ ನನಗೂ ಸಹ ಗೊತ್ತಿಲ್ಲ. ನನಗನಿಸಿತು ಅವರು ನನ್ನ ಊಟವನ್ನು ಫ್ರಿಜ್ನಲ್ಲಿ ಇಟ್ಟು ಹೋಗಿದ್ದಾರೆಂದು. ಆದರೆ ಫ್ರಿಜ್ಜಲ್ಲಿ ಯಾವುದೇ ಊಟವಿಲ್ಲ. ನನಗೆ ತುಂಬ ಹಸಿವಾಗಿದೆ. ಹೋಟೆಲ್ನಲ್ಲಿ ಊಟ ಮಾಡಲು ನನ್ನ ಬಳಿ ಹಣವೂ ಸಹ ಇಲ್ಲ. ನನಗೆ ಏನಾದರೂ ತಿನ್ನಲು ಕೊಡುವೆಯಾ? ಇದಾದ ಮೇಲೆ ನನಗೆ ಶೇಖರ್ನ ಮೇಲೆ ತುಂಬ ಕೋಪ ಬಂತು. ಹೀಗೆ ಯಾರಾದರೂ ಮಾಡುತ್ತಾರಾ? ಮಾರಾಯ, ನನಗೆ ಏನಾದರೂ ತಿನ್ನಲು ಕೊಡು. ನಾನು ಶುಗರ್ ಪೇಷಂಟ್ ಆಗಿದ್ದೇನೆ. ತುಂಬ ಹೊತ್ತಿನವರೆಗೆ ನಾನು ಹಸಿವೆಯನ್ನು ಸಹಿಸಿಕೊಳ್ಳಲು ಸಾಧ್ಯವಿಲ್ಲ. ಆನಂತರ ನಾನು ಅವನಿಗೆ ಸ್ವಲ್ಪ ಅವಲಕ್ಕಿಯನ್ನು ತಿನ್ನಲು ಕೊಟ್ಟೆ. ಇದು ಆ ದಿನದ ಮಾತಾಗಿತ್ತು. ಆನಂತರ ದಿನ ಕಳೆದಂತೆ ನಿನ್ನ ಮನೆಯಲ್ಲಿ ಕೂಗಾಡುವ ಚೀರಾಡುವ ಶಬ್ದ ಕೇಳಿಸುತ್ತಿತ್ತು. ಆ ಶಬ್ದವು ನನ್ನ ಮನೆಯವರೆಗೂ ಸಹ ಕೇಳಿಸುತ್ತಿತ್ತು. ಒಂದು ದಿನ ರೋಸಿ ಹೋಗಿ ನನ್ನ ಮಗನು ಪೊಲೀಸರನ್ನು ಕರೆಸಿದನು. ಏಕೆಂದರೆ ಇದೆಲ್ಲವೂ ಬಂದಾಗಬೇಕೆನ್ನುವುದು ನಮ್ಮ ಆಸೆಯಾಗಿತ್ತು. ಆಗ ನಾವು ಹೀಗೆ ಮಾಡಿದ್ದರಿಂದ ಶೇಖರ್ನು ಇವರನ್ನು ಇಷ್ಟು ದೂರ ಕರೆದುಕೊಂಡು ಹೊರಟು ಹೋಗುತ್ತಾನೆಂದು ನಮಗೇನು ಗೊತ್ತಿತ್ತು? ಆಮೇಲೆ ಎಲ್ಲವೂ ಬದಲಾಯಿತು. ಶೇಖರ್ ಮತ್ತು ಅವನ ಪತ್ನಿ ಅಚಾನಕ್ಕಾಗಿ ವಿದೇಶಕ್ಕೆ ಹೊರಟು ಹೋದರು. ಶಂಕರ್ ನಾರಾಯಣ್ ಸಹ ತುಂಬ ಬದಲಾಗಿ ಹೋದರು. ಅವರು ನನ್ನೊಂದಿಗೆ ಮಾತನಾಡುವುದನ್ನು ಬಿಟ್ಟರು. ಒಂದು ದಿನ ಆಕಸ್ಮಿಕವಾಗಿ ಅವರು ನನ್ನಲ್ಲಿ ಬಂದು ಹೇಳಿದರು, ನಾನು ನನ್ನ ಮಗನ ಜೊತೆ ಅಮೆರಿಕಾದಲ್ಲಿ ಹೋಗಿರುತ್ತೇನೆ. ನಾನೇ ನನ್ನ ಮಗನ ಬಗ್ಗೆ ತುಂಬ ತಪ್ಪು ತಿಳಿದುಕೊಂಡಿದ್ದೆ. ಆಯಿತು ಮಾರಾಯ, ನಾನು ಹೋಗುತ್ತೇನೆ. ಮತ್ತೆ ಯಾವತ್ತು ನಿನ್ನನ್ನು ಭೇಟಿಯಾಗುತ್ತೇನೋ ಗೊತ್ತಿಲ್ಲ. ನಾವು ಸಹ ಅವನನ್ನು ತುಂಬ ಖುಷಿಯಿಂದ ಬೀಳ್ಕೊಟ್ಟೆವು. ಎಲ್ಲವೂ ಸರಿಯಾದರೆ ಸಂತೋಷ. ಇವರು ನನ್ನ ಕಣ್ಣ ಮುಂದೆಯೇ ಮನೆಗೆ ಬೀಗ ಹಾಕಿ ಹೊರಗೆ ಹೋಗುತ್ತಿರುವುದನ್ನು ನೋಡಿದೆ. ಆನಂತರ ಕೆಲವು ದಿನಗಳ ನಂತರ ನಾವು ಸಹ ನಮ್ಮ ಹೊಸ ಮನೆಗೆ ಶಿಫ್ಟ್ ಆದೆವು. ಅದಾದ ಮೇಲೆ ಇವತ್ತೇ ಪ್ರಥಮ ಬಾರಿಗೆ ನಾನು ಇವನನ್ನು ನೋಡುತ್ತಿರುವುದು. ಆಗ ಸೇವಂತಿ ಹೇಳಿದಳು, ಇಷ್ಟೆಲ್ಲ ನಡೆದರೂ ಎಂದೂ ಅಪ್ಪನು ನನ್ನಲ್ಲಿ ಒಂದು ವಿಷಯವನ್ನು ಹೇಳಲಿಲ್ಲ. ಈಗಂತೂ ನನಗೆ ಪಕ್ಕಾ ಆಯಿತು, ಇದೆಲ್ಲದರಲ್ಲಿ ಅಣ್ಣನ ಯಾವುದೋ ಒಂದು ದೊಡ್ಡ ಪ್ಲ್ಯಾನಿಂಗ್ ಇರಬೇಕು. ಹೌದು ಮಗಳೇ, ನಾನು ಇವನಿಗೆ ತುಂಬ ಬಾರಿ ತಿಳಿಸಿ ಹೇಳಿದ್ದೆ, ನಿನ್ನ ಮಗಳಿಗೆ ಎಲ್ಲ ವಿಷಯವನ್ನು ಹೇಳು ಎಂದಾಗ ಏನು ಹೇಳುತ್ತಿದ್ದನೆಂದರೆ, ನಾನು ಇನ್ನೂ ಎಷ್ಟು ದಿನ ಬದುಕಿರುತ್ತೇನೋ, ವಿನಾಕಾರಣ ನಾನು ನನ್ನ ಮಗಳಿಗೆ ಏಕೆ ತೊಂದರೆ ಕೊಡಬೇಕು? ಮೊದಲೇ ನನ್ನಿಂದಾಗಿ ನನ್ನ ಮಗನೂ ಸಹ ತೊಂದರೆ ಪಟ್ಟುಕೊಳ್ಳುತ್ತಿದ್ದಾನೆ. ಆಗ ಸೇವಂತಿ ಹೇಳಿದಳು, ಅಯ್ಯೋ ದೇವರೇ ಅಂಕಲ್, ಅಪ್ಪನ ಈ ಪರಿಸ್ಥಿತಿ ನನಗೆ ಮೊದಲೇ ಗೊತ್ತಾಗಿದ್ದರೆ ನಾನು ಆಗಲೇ ಅಣ್ಣನಿಗೆ ಸರಿಯಾಗಿ ಪಾಠ ಕಲಿಸುತ್ತಿದ್ದೆ. ಆಗ ದಿನೇಶ್ ಅಂಕಲ್ ಹೇಳಿದರು, ಮಗಳೇ, ಈ ವಿಷಯದಲ್ಲಿ ನನ್ನ ಸಹಾಯ ಏನಾದರೂ ಬೇಕಿದ್ದರೆ ಅವಶ್ಯವಾಗಿ ನನಗೆ ಹೇಳು.
ನನ್ನ ಗೆಳೆಯ ಎಷ್ಟೊಂದು ಹಸನ್ಮುಖಿಯಾಗಿರುತ್ತಿದ್ದನು. ಇವನ ಜೊತೆ ಏನು ನಡೆದಿದೆಯೋ ಎಂದು ಹೇಳಿ ದಿನೇಶ್ ಅಂಕಲ್ ಅಲ್ಲಿಂದ ಹೊರಟು ಹೋದರು. ಸೇವಂತಿ ಸಹ ಶಂಕರನಾರಾಯಣರನ್ನು ಮನೆಗೆ ಕರೆದುಕೊಂಡು ಬಂದಳು. ಮನೆಗೆ ಬಂದು ಶೇಖರ್ನ ಫೋಟೋವನ್ನು ತೋರಿಸಿ ತನ್ನ ತಂದೆಯಲ್ಲಿ ಕೇಳತೊಡಗಿದಳು, ನಿಮಗೆ ಇವನು ಗೊತ್ತಾ? ಈಗಲೂ ಸಹ ಶಂಕರನಾರಾಯಣ್ ಅವರಿಗೆ ಏನೂ ನೆನಪಾಗಲಿಲ್ಲ. ಹೀಗೆ ದಿನಗಳು ಕಳೆಯತೊಡಗಿದವು. ಒಂದು ದಿನ ಶೇಖರ್ ಭಾರತಕ್ಕೆ ಬಂದನು. ಶೇಖರ್ ಮನೆಗೆ ಬರುವುದಕ್ಕಿಂತ ಮೊದಲೇ ಶಂಕರನಾರಾಯಣ್ ಅವರನ್ನು ಸೇವಂತಿಯು ಬಚ್ಚಿಟ್ಟಿದ್ದಳು. ಶೇಖರ್ ಬಂದು ಸೇವಂತಿಗೆ ಹೇಳಿದನು, ಸೈನ್ ಮಾಡಲು ಯಾವಾಗ ಹೋಗಬೇಕು ಎಂದಾಗ ಸೇವಂತಿ ಹೇಳಿದಳು, ಅಣ್ಣ ಎಲ್ಲವೂ ಸರಿಯಾಗಿ ನಡೆಯುತ್ತದೆ. ಇಷ್ಟೊಂದು ಗಡಿಬಿಡಿ ಏಕೆ? ನಮ್ಮೊಂದಿಗೆ ಕುಳಿತು ಮಾತನಾಡು. ನಿನ್ನನ್ನು ನೋಡಿ ತುಂಬ ದಿನಗಳಾಗಿದೆ ಎಂದಾಗ ಶೇಖರ್ ಹೇಳಿದನು, ಅರೆ ಸೇವಂತಿ, ನಾವು ನಮಗಾಗಿ ಚಿಂತೆಗೊಳಗಾಗಿಲ್ಲ. ಅಪ್ಪನಿಗಾಗಿ ನಾವು ತುಂಬ ತರಾತುರಿಯಲ್ಲಿದ್ದೇವೆ. ನಾವು ಅವರೊಬ್ಬರನ್ನೇ ಬಿಟ್ಟು ಬಂದಿದ್ದೇವೆ ಅಲ್ವಾ? ಆದ್ದರಿಂದ ನಾವು ಅಮೆರಿಕಕ್ಕೆ ಬೇಗ ಹೋಗುವ ತರಾತುರಿಯಲ್ಲಿದ್ದೇವೆ ಎಂದಾಗ ಸೇವಂತಿ ಹೇಳಿದಳು, ಆಯ್ತಣ್ಣ, ಒಮ್ಮೆ ಅಪ್ಪನಿಗೆ ಫೋನ್ ಆದರೂ ಮಾಡು. ಒಂದು ಕೆಲಸ ಮಾಡು, ವಿಡಿಯೋ ಕಾಲ್ ಮಾಡು. ಅಷ್ಟಕ್ಕೂ ಗೊತ್ತಾಗುವುದು ಅವರು ಆರಾಮಾಗಿದ್ದಾರೋ ಇಲ್ಲವೋ ಅಂತ. ಆಗ ಶೇಖರ್ ಹೇಳಿದನು, ಇಲ್ಲ ಇಲ್ಲ, ಈಗ ಔಷಧಿಯನ್ನು ತೆಗೆದುಕೊಂಡು ಮಲಗುವ ಸಮಯವಾಗಿದೆ. ಈಗಷ್ಟೇ ನಾನು ಕೆಲಸದವರೊಂದಿಗೆ ಮಾತನಾಡಿದ್ದೇನೆ. ಅವರು ಈಗಷ್ಟೇ ಮಲಗಿದ್ದಾರೆ. ಆಮೇಲೆ ನಿನಗೆ ಮಾತನಾಡಿಸುತ್ತೇನೆ. ಆಗ ಸೇವಂತಿ ಹೇಳಿದಳು, ನೀವು ಸುಳ್ಳು ಹೇಳುತ್ತಿದ್ದೀರಿ. ನಾನೇ ನಿಮಗೆ ಅಪ್ಪನನ್ನು ಭೇಟಿ ಮಾಡಿಸುತ್ತೇನೆ. ಸೇವಂತಿ ಈ ಮಾತು ಹೇಳುತ್ತಿದ್ದಂತೆ ಅಮಿತ್ ಹಿಂದಿನಿಂದ ಶಂಕರನಾರಾಯಣ್ ಅವರನ್ನು ಒಳಗಡೆ ಕರೆದುಕೊಂಡು ಬರುತ್ತಾನೆ. ಇದನ್ನು ನೋಡಿ ಶೇಖರ್ ಮತ್ತು ಅವನ ಪತ್ನಿ ನಳಿನಿ ಇಬ್ಬರು ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡುತ್ತಿದ್ದರು. ಆಗ ಸೇವಂತಿ ಕೇಳಿದಳು, ಏನಾಯಿತು ಅಣ್ಣ, ನೀವೇಕೆ ಗಾಬರಿಯಾದಿರಿ? ನೀವು ಇಷ್ಟು ದೊಡ್ಡ ಕೃತ್ಯ ಮಾಡಿ ತಪ್ಪಿಸಿಕೊಳ್ಳಬಹುದು ಎಂದುಕೊಂಡಿದ್ದೀರಾ? ಇನ್ಶೂರೆನ್ಸ್ ಪಾಲಿಸಿ ನಿಮ್ಮನ್ನು ಇಲ್ಲಿಗೆ ಕರೆಸಿಕೊಳ್ಳುವ ಒಂದು ನೆಪವಾಗಿತ್ತು. ಆದರೆ ವಾಸ್ತವದಲ್ಲಿ ನಿಮ್ಮ ಎಲ್ಲ ಸತ್ಯವನ್ನು ಇದಕ್ಕೂ ಮೊದಲೇ ಅಪ್ಪನು ನಮಗೆ ಹೇಳಿದ್ದಾನೆ. ಈಗ ನೀವು ಹೋಗುವುದು ಅಮೆರಿಕಕ್ಕಲ್ಲ, ಬದಲಾಗಿ ಜೈಲಿಗೆ ಹೋಗುತ್ತೀರಿ. ಆಗ ಶೇಖರ್ ಹೇಳಿದನು, ಏನು ಅಪ್ಪ ಹೇಳಿದ್ನಾ? ಆದರೆ ಇವರ ನೆನಪಿನ ಶಕ್ತಿ ಹೊರಟು ಹೋಗಿತ್ತಲ್ಲ, ಮತ್ತೆ ಇವರು ಹೇಗೆ ಹೇಳಿದರು? ಶೇಖರ್ ಗಾಬರಿಯಿಂದ ಕೇಳಿದನು. ಆಗ ಸೇವಂತಿ ಹೇಳಿದಳು, ಅದೆಲ್ಲ ನಿನಗೆ ಗೊತ್ತಿದೆಯಲ್ವಾ? ಒಳ್ಳೆಯದೇ ಆಯಿತು. ಅಪ್ಪನಿಗೆ ಏನಾಯಿತು ಮತ್ತು ಅವನ ಈ ಪರಿಸ್ಥಿತಿಗೆ ಕಾರಣವೇನು? ನೀನು ಎಲ್ಲವನ್ನೂ ನಮಗೆ ಸರಿಯಾಗಿ ಹೇಳಬೇಕು. ಇಲ್ಲ ಅಂದರೆ ಪುನಃ ಅಮೆರಿಕಾಗೆ ಮರಳಿ ಹೋಗಲು ಸಾಧ್ಯವಾಗದೆ ಹೋಗಬಹುದು. ಅಂತಹ ಸಾಕ್ಷಿ ನನ್ನ ಬಳಿ ಇದೆ. ಒಂದು ವೇಳೆ ನೀನು ಎಲ್ಲ ಸತ್ಯವನ್ನು ಹೇಳಿದರೆ ಮಾತ್ರ ನನಗೆ ನಿನ್ನ ಮೇಲೆ ಕನಿಕರ ಉಂಟಾಗಬಹುದು. ನಾನು ನಿನ್ನನ್ನು ಕ್ಷಮಿಸುತ್ತೇನೆ. ಆಗ ಶೇಖರ್ ಹೇಳಿದನು, ಅಪ್ಪನಿಗೆ ವಯಸ್ಸಾಗುತ್ತಿದ್ದಂತೆ ಅವರು ನಮಗೆ ಭಾರ ಎಂದು ಅನಿಸಿತು. ನಾವು ಅವರಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದೆವು. ಆದ್ದರಿಂದ ನಾವು ಆ ಮನೆಯನ್ನು ಮಾರಾಟ ಮಾಡಿ ಮತ್ತೆ ಯಾವತ್ತೂ ಹಿಂತಿರುಗಿ ಬರದ ಹಾಗೆ ಅಮೆರಿಕಾಗೆ ಹೋಗಲು ಬಯಸಿದೆವು. ಆದರೆ ಹೇಗೋ ಅಪ್ಪನಿಗೆ ಈ ವಿಷಯ ತಿಳಿಯಿತು. ಅವರು ಈ ಮನೆಯನ್ನು ಮಾರಾಟ ಮಾಡಲು ಇಷ್ಟಪಡಲಿಲ್ಲ ಮತ್ತು ಅವರು ಅಮೆರಿಕಾದಲ್ಲಿ ನಮ್ಮ ಜೊತೆ ಇರಲು ಬಯಸಿದರು. ಆಗ ನನಗೆ ನಳಿನಿ ಒಂದು ಐಡಿಯಾವನ್ನು ನೀಡಿದಳು. ನಳಿನಿ ಚಾಕುವನ್ನು ಹಿಡಿದುಕೊಂಡು ಅಪ್ಪನ ಮುಂದೆ ನಿಂತು ಹೇಳಿದಳು, ಅಪ್ಪಾಜಿ, ನೀವು ಪತ್ರದ ಮೇಲೆ ಸಹಿ ಮಾಡದಿದ್ದರೆ ನನ್ನ ಕತ್ತನ್ನು ನಾನು ಸೀಳಿಕೊಳ್ಳುತ್ತೇನೆ. ನಾನು ಸಹ ನಾಟಕ ಮಾಡಿ ಅವಳು ಆ ರೀತಿ ಮಾಡುವುದು ಬೇಡವೆಂದು ಅವಳನ್ನು ತಡೆಯತೊಡಗಿದೆ. ಅಪ್ಪನಿಗೆ ಅನಿಸಿತು ನಳಿನಿ ನಿಜವಾಗಿ ಹಾಗೆ ಮಾಡಿಕೊಳ್ಳುತ್ತಾಳೆ ಎಂದು ಗಾಬರಿಯಾಗಿ ಪತ್ರದ ಮೇಲೆ ಸಹಿ ಮಾಡಿದರು. ಸಹಿ ಮಾಡಿದ ಮೇಲೆಯೂ ಸಹ ನಳಿನಿ ನಕಲಿ ರಕ್ತದ ಪ್ಯಾಕೆಟ್ ಇರುವ ಜಾಗದಲ್ಲಿ ಚಾಕುವನ್ನು ಚುಚ್ಚಿದಳು.
ಅವಳು ಕೆಳಗೆ ಬಿದ್ದು ಸತ್ತು ಹೋದ ನಾಟಕವನ್ನು ಆಡಲು ಶುರು ಮಾಡಿದಳು. ನಾವು ಇದನ್ನೆಲ್ಲ ಏಕೆ ಮಾಡಿದೆವೆಂದರೆ ನಮಗೆ ಅಪ್ಪನನ್ನು ಅಮೆರಿಕಾಗೆ ನಮ್ಮ ಜೊತೆ ಕರೆದುಕೊಂಡು ಹೋಗಲು ಇಷ್ಟವಿರಲಿಲ್ಲ. ಅಪ್ಪ ನಳಿನಿಯ ನಕಲಿ ರಕ್ತವನ್ನು ಅಸಲಿ ರಕ್ತವೆಂದು ತಿಳಿದು ಪ್ರಜ್ಞೆ ತಪ್ಪಿದರು. ಅವರಿಗೆ ಎಚ್ಚರವಾದಾಗ ಅವರು ಎಲ್ಲವನ್ನು ಮರೆತು ಹೋಗಿದ್ದರು. ಆಗ ನಾವು ಇದು ಒಂದು ಒಳ್ಳೆಯ ಅವಕಾಶವೆಂದು ನಾವು ಯೋಚಿಸಿದೆವು. ನಿನಗೂ ಸೇರಿ ಎಲ್ಲರಿಗೂ ನಾವು ಅಮೆರಿಕಕ್ಕೆ ಹೋಗುತ್ತೇವೆಂದು ತಿಳಿಸಿದೆವು. ನಾವು ಅಪ್ಪನಿಗೆ ನೆನಪಿನ ಶಕ್ತಿ ಕಳೆದದ್ದನ್ನು ಚೆನ್ನಾಗಿ ಬಳಸಿಕೊಂಡೆವು. ಅವರನ್ನು ನಮ್ಮ ಜೊತೆ ಕರೆದುಕೊಂಡು ಹೋದೆವು. ರಸ್ತೆ ಮಧ್ಯದಲ್ಲಿ ಅವರನ್ನು ಅವರ ಪಾಡಿಗೆ ಬಿಟ್ಟೆವು. ಏಕೆಂದರೆ ನಮಗೆ ಗೊತ್ತಿತ್ತು, ಅವರು ಎಲ್ಲವನ್ನು ಮರೆತು ಹೋಗಿದ್ದರಿಂದ ಅವರ ಮನೆಯನ್ನು ಸಹ ಗುರುತಿಸಲು ಸಾಧ್ಯವಾಗುವುದಿಲ್ಲ ಅಥವಾ ಬೇರೆ ಯಾರನ್ನಾದರೂ ಪರಿಚಯ ಮಾಡಲು ಸಾಧ್ಯವಿಲ್ಲ. ಆದರೆ ನಿನಗೆ ಇವರು ಹೇಗೆ ಸಿಕ್ಕಿದರೋ ಗೊತ್ತಾಗಲಿಲ್ಲ. ಆಗ ತಕ್ಷಣ ಶಂಕರನಾರಾಯಣ ಹೇಳಿದರು, ಈಗಲೂ ಒಂದು ಮಾತನ್ನು ಮುಚ್ಚಿಡುತ್ತಿದ್ದೀಯಾ ನಾಲಾಯಕ್, ಹೇಳು ನೀನು ಹೇಗೆ ನನಗೆ ವಿಷ ಕೊಟ್ಟು ಕೊಲ್ಲಲು ಪ್ರಯತ್ನಿಸಿದೆ ಎಂದು. ಆ ದಿನ ಆ ಬೆಕ್ಕು ಆ ಅನ್ನವನ್ನು ತಿನ್ನದಿದ್ದರೆ ನಾನು ಸತ್ತೇ ಹೋಗಿರುತ್ತಿದ್ದೆ. ನನ್ನ ಜಾಗದಲ್ಲಿ ಬೆಕ್ಕು ಸತ್ತು ಹೋಯಿತು. ಆಗ ಸೇವಂತಿ ಹೇಳಿದಳು, ಅಪ್ಪ ನಿಮಗೆಲ್ಲವೂ ನೆನಪಾಯಿತೇ? ಹೌದು ಮಗಳೇ, ನನಗೆ ಎಲ್ಲವೂ ನೆನಪಾಯಿತು. ಯಾವಾಗ ಇವನು ನಡೆದ ಎಲ್ಲ ಕಥೆಯನ್ನು ಹೇಳುತ್ತಿದ್ದನೋ ಆಗಲೇ ನನಗೆ ಎಲ್ಲವೂ ನೆನಪಾಗಿದೆ. ಅಷ್ಟಕ್ಕೂ ನಾನು ನನ್ನ ಸತ್ತ ಸೊಸೆ ಹೇಗೆ ಬದುಕಿ ಬಂದಳೆಂದು ಆಶ್ಚರ್ಯಚಕಿತನಾಗಿ ಗಮನಿಸುತ್ತಿದ್ದೇನೆ. ಆಗ ಸೇವಂತಿ ಶೇಖರ್ನಿಗೆ ಹೇಳಿದಳು, ಇಷ್ಟೆಲ್ಲ ಮಾಡಲು ನಿನಗೆ ನಾಚಿಕೆಯಾಗಲಿಲ್ಲವೇ? ಇವರು ಸರಿಸುಮಾರು ಒಂದು ವರ್ಷದಿಂದ ಬೀದಿಯಲ್ಲಿದ್ದಾರೆ. ಒಂದು ದಿನ ಇವರು ಬೀದಿಯಲ್ಲಿ ಸತ್ತು ಹೋಗಿದ್ದರೂ ನೀನು ಅಪ್ಪ ಸತ್ತು ಹೋದರು, ನಾನು ಅವರ ಸಂಸ್ಕಾರ ಮಾಡಿದೆ ಎಂದು ಹೇಳುತ್ತಿದ್ದೆ. ಇಷ್ಟು ದಿನಗಳಿಂದ ನೀನು ಅಪ್ಪನ ಮಾತನ್ನು ನನಗೆ ಕೇಳಿಸುತ್ತಿದ್ದೆ, ಅದನ್ನು ಹೇಗೆ ಮಾಡುತ್ತಿದ್ದೆ ಎಂದು ಕೇಳಿದಾಗ ಶೇಖರ್ ಹೇಳಿದನು, ನಾನು ತಂದೆಯವರ ಮಾತನ್ನು ರೆಕಾರ್ಡ್ ಮಾಡಿ ಅವರ ಧ್ವನಿಯನ್ನು ಒಂದು ಆ್ಯಪ್ನಲ್ಲಿ ಸೇರಿಸಿಟ್ಟಿದ್ದೆ. ಅಲ್ಲಿ ನಾವು ಮಾತನಾಡಿದಾಗ ಆ ಆ್ಯಪ್ನ ಮೂಲಕ ತಂದೆಯವರ ಧ್ವನಿ ಬರುತ್ತಿತ್ತು. ಆಗ ಸೇವಂತಿ ಹೇಳಿದಳು, ಸಾರಿ ಅಣ್ಣ, ನೀವಿಬ್ಬರು ಅಮೆರಿಕಕ್ಕೆ ಹೋಗಲು ಸಾಧ್ಯವಿಲ್ಲ. ಪೊಲೀಸರು ಬರುತ್ತಿದ್ದಾರೆ. ಅವರು ನಿಮ್ಮನ್ನು ನಿಜವಾದ ಸ್ಥಳಕ್ಕೆ ಕರೆದುಕೊಂಡು ಹೋಗುತ್ತಾರೆ ಮತ್ತು ಇದಕ್ಕೆ ಬೇಕಾದ ಸಾಕ್ಷಿ ಸಹ ರೆಕಾರ್ಡ್ ಆಗಿದೆ. ಆಗ ಶೇಖರ್ ಹೇಳಿದನು, ಸೇವಂತಿ ನನ್ನನ್ನು ಕ್ಷಮಿಸಿಬಿಡು. ಅಪ್ಪ ನೀವಾದರೂ ಹೇಳಿ, ನಾನು ತುಂಬ ಕಷ್ಟಪಟ್ಟು ಅಮೆರಿಕಾದಲ್ಲಿ ಸೆಟ್ಲ್ ಆಗಿದ್ದೇನೆ, ಎಲ್ಲವೂ ಹಾಳಾಗಿ ಹೋಗುವುದು ಎಂದಾಗ ಶಂಕರನಾರಾಯಣ್ ಅವರು ಶೇಖರ್ನ ಕೆನ್ನೆಗೆ ಬಾರಿಸಿ ಹೇಳಿದರು, ಈಗೇಕೆ ಕ್ಷಮೆ ಕೇಳುತ್ತಿದ್ದೀಯಾ? ಹೋಗು, ನನಗೆ ರೋಗವಿದೆ ಎಂದು ಹೇಳಲು ಮತ್ತಿನ್ನೇನಾದರೂ ರಿಪೋರ್ಟ್ ತಯಾರು ಮಾಡು. ಮಗನೇ, ಭಗವಂತನು ಲಾಠಿ ಬೀಸಿದರೆ ಅದರಿಂದ ಶಬ್ದ ಬರುವುದಿಲ್ಲ ಎನ್ನುತ್ತಿದ್ದಂತೆ ಅಲ್ಲಿಗೆ ಪೊಲೀಸರು ಬಂದರು. ಶೇಖರ್ ಮತ್ತು ನಳಿನಿ ಇಬ್ಬರನ್ನು ಕರೆದುಕೊಂಡು ಹೋದರು. ಆನಂತರ ಸೇವಂತಿಯು ಶಂಕರನಾರಾಯಣರನ್ನು ಅಪ್ಪಿಕೊಂಡು ಹೇಳಿದಳು, ಅಪ್ಪ ನಾನಿಂದು ತುಂಬ ಖುಷಿಯಾಗಿದ್ದೇನೆ. ನಿಮ್ಮನ್ನು ಭೇಟಿಯಾಗಲು ಯಾರು ಬಂದಿದ್ದಾರೆ ಅಲ್ಲಿ ನೋಡಿ ಎಂದಾಗ ತಕ್ಷಣ ದಿನೇಶ್ ಅಂಕಲ್ ಒಳಗೆ ಬಂದರು. ಏನೋ ಮರೆಗುಳಿ, ನನ್ನ ನೆನಪಿದೆಯಾ? ಆಗ ಶಂಕರನಾರಾಯಣ ಅವರು ನಗುತ್ತಾ ಹೇಳಿದರು, ಹೌದು ಮಾರಾಯ, ನಿನ್ನನ್ನು ಹೇಗೆ ಮರೆಯಲು ಸಾಧ್ಯ? ಆಗ ದಿನೇಶ್ ಅಂಕಲ್ ಹೇಳಿದರು, ಆದರೆ ಒಂದು ಮಾತು ಹೇಳು, ನೀನು ಅಮೆರಿಕಕ್ಕೆ ಹೋಗಲು ತುಂಬ ಖುಷಿಯಾಗಿದೆ ಅಲ್ವಾ? ಆಗ ನಿನ್ನನ್ನು ನೋಡಿದರೆ ಶೇಖರ್ ನಿನ್ನ ಮೇಲೆ ಒತ್ತಡ ಹೇರಿದ್ದಾನೆಂದು ಅನಿಸುತ್ತಿರಲಿಲ್ಲ.
ಆಗ ಶಂಕರನಾರಾಯಣ್ ಹೇಳಿದರು, ಹೌದು, ಸ್ವಲ್ಪ ದಿನಗಳಿಂದ ಇಬ್ಬರು ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಆ ರೀತಿ ಯಾವುದೇ ಮಾತನ್ನು ಆಡುತ್ತಿರಲಿಲ್ಲ. ಆದ್ದರಿಂದ ನನಗೆ ಸಂಶಯ ಬರಲಿಲ್ಲ. ಆದರೆ ನನಗೆ ಆಮೇಲೆ ತಿಳಿಯಿತು, ಅವರು ಈ ಮನೆಯನ್ನು ಮಾರಾಟ ಮಾಡಿ ಶಾಶ್ವತವಾಗಿ ಭಾರತವನ್ನು ಬಿಟ್ಟು ಅಮೆರಿಕಕ್ಕೆ ಹೋಗುತ್ತಿದ್ದಾರೆ ಮತ್ತು ನನ್ನನ್ನು ಕೊಲ್ಲುವ ಪ್ಲಾನ್ ಮಾಡಿದ್ದಾರೆ ಎಂದು. ತಿಳಿದ ತಕ್ಷಣ ನಾನು ಅದನ್ನು ವಿರೋಧಿಸಿದೆ. ಆನಂತರ ನೋಡು ಎಲ್ಲಿಂದ ಎಲ್ಲಿಯವರೆಗೆ ಬಂದು ತಲುಪಿತು. ಆಗ ದಿನೇಶ್ ಅಂಕಲ್ ಹೇಳಿದರು, ನಿನ್ನ ಮಗಳು ಮತ್ತು ಅಳಿಯನಿಂದಾಗಿ ನೀನು ಬಚಾವಾಗಿದ್ದೀಯ. ಅವರು ಇಲ್ಲಾಂದರೆ ಅವರ ಮಾತನ್ನು ತುಂಡರಿಸುತ್ತಾ ಸೇವಂತಿ ಹೇಳಿದಳು, ಮಾತು ಸಾಕು ನಿಲ್ಲಿಸಿ. ಈಗ ನೀವಿಬ್ಬರು ಖುಷಿಯಾಗಿ ಕಾಲ ಕಳೆಯುವ ದಿನ ಬಂತು. ಹಿಂದಿನ ಕಹಿ ಘಟನೆಗಳನ್ನೆಲ್ಲ ಮರೆತು ಹಾಕಿ. ಮತ್ತೆ ಎಲ್ಲರೂ ಜೋರಾಗಿ ನಗತೊಡಗಿದರು. ಇದಾದ ಮೇಲೆ ಶಂಕರನಾರಾಯಣ್ ಅವರನ್ನು ಸೇವಂತಿಯು ತನ್ನ ಮನೆಯಲ್ಲಿ ಇಟ್ಟುಕೊಂಡು ಚೆನ್ನಾಗಿ ನೋಡಿಕೊಂಡಳು. ಶೇಖರ್ ಮತ್ತು ನಳಿನಿ ಇಬ್ಬರು ತುಂಬಾ ಬಾರಿ ಶಂಕರನಾರಾಯಣರನ್ನು ಭೇಟಿಯಾಗಲು ಪ್ರಯತ್ನಿಸಿದರು. ಸೇವಂತಿಯು ಮನೆ ನೌಕರರಿಗೆ ಮೊದಲೇ ಯಾವುದೇ ಕಾರಣಕ್ಕೂ ಅವರನ್ನು ನಮ್ಮ ಮನೆಯೊಳಗೆ ಸೇರಿಸಬೇಡ ಎಂದು ನಿರ್ದೇಶನ ನೀಡಿದ್ದಳು. ಅವರ ಪಾಪದ ಕೊಡ ತುಂಬಿತ್ತು. ಒಂದು ದಿನ ಅದು ಒಡೆದು ಹೋಗಲೇಬೇಕಾಗಿತ್ತು. ಒಂದು ವೇಳೆ ಅವರು ಶಂಕರನಾರಾಯಣ್ ಅವರನ್ನು ವಿಷ ಕೊಟ್ಟು ಕೊಲ್ಲಲು ಪ್ರಯತ್ನಿಸದೇ ಇದ್ದರೆ ಅವರಿಗೆ ಜೈಲುವಾಸ ಆಗುತ್ತಿರಲಿಲ್ಲ. ಎಲ್ಲರೂ ಪ್ರೀತಿ ಪೂರ್ವಕವಾಗಿ ತಮ್ಮ ತಮ್ಮ ಜೀವನವನ್ನು ಕಳೆಯಬೇಕು. ನಾವು ಮಾಡಿದ ಕರ್ಮದಿಂದಾಗಿ ನಾವು ಮನುಷ್ಯರಾಗಿ ಹುಟ್ಟಿದ್ದೇವೆ. ಆದರೆ ಒಮ್ಮೊಮ್ಮೆ ಮನುಷ್ಯನು ಸೇಡಿಗಾಗಿ ಎಷ್ಟೊಂದು ಪ್ರಭಾವಶಾಲಿಯಾಗುತ್ತಾನೆಂದರೆ ಅವನು ಎಲ್ಲಿಂದ ಎಲ್ಲಿಗೆ ಹೋಗಿ ತನ್ನನ್ನು ತಾನೇ ನಾಶಪಡಿಸಿಕೊಳ್ಳುತ್ತಾನೆ ಎಂದು ಅವನಿಗೆ ಗೊತ್ತಾಗುವುದಿಲ್ಲ. ಆದ್ದರಿಂದ ಯಾವಾಗಲೂ ಒಳ್ಳೆಯ ಕೆಲಸವನ್ನೇ ಮಾಡಬೇಕು.
ಕರ್ನಾಟಕದ ಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ಅಮರನಾಥ್ ಭಟ್. ಪ್ರೀತಿ ಪ್ರೇಮ ವಿಚಾರ, ಹೆಣ್ಣು ಅಥವಾ ಗಂಡು ವಶೀಕರಣ, ಇನ್ನು ನಿಮ್ಮ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೆಲವೇ ನಿಮಿಷಗಳಲ್ಲಿ ನಾಗಸಾಧುಗಳಿಂದ ಶಾಶ್ವತ ಪರಿಹಾರ ಶತಸಿದ್ಧ. ಪರಿಹಾರದಲ್ಲಿ ಓಪನ್ ಚಾಲೆಂಜ್. ಹಿಂದೆ ಸಂಪರ್ಕಿಸಿ 9980635647.
ಪ್ರಿಯ ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.